ಸ್ಟಾರ್ಟ್ ಮಾಡಿದ್ದೀನಿ. ಇಬ್ರಿಗೂ ನಾನು ಆಲ್ರೆಡಿ ಹಾಕಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇಬ್ರಿಗೂ ಕೂಡ ಬೆಟರ್ ಅನಿಸಿದೆ ನನಗೆ. ಮತ್ತು balagraha ಏನೇ ರಚ್ಚೆ ಹಿಡಿಯೋದು, ತುಂಬ ಅಳುವಂಥದ್ದು, ಮಗು ತುಂಬ ರಚ್ಚೆ ಹಿಡಿಯೋದು, ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಒಬ್ಬರಿಗೆ 150 ರುಪೀಸ್ ಪರ್ ಮಂತ್, ಒಂದು ತಿಂಗಳಿಗೆ 150 ರೂಪಾಯಿ ತೊಗೊತಾರೆ. ಸಾನ್ವಿ ಮತ್ತು ಅಮೋಗಿಂದ 300 ರುಪೀಸ್ ಆಗುತ್ತೆ. ಹಾಕ್ಸೋದ್ರಿಂದ ಕಡಿಮೆ ಆಗುತ್ತೆ. ನಿಜಕ್ಕೂ ಟ್ರೈ ಮಾಡಿ. ನೀವು ಆನ್ಲೈನ್ ಆದರೂ ಬೈ ಮಾಡ್ಬೋದು ಅಥವಾ ನಿಮ್ಮ ಸರೌಂಡಿಂಗಲ್ಲಿ ವಿಚಾರಿಸ್ಕೊಂಡು ಹಾಕಿ. ನಾರ್ಮಲ್ ಕ್ಲಿನಿಕ್ಗಳಲ್ಲಿ ಇವಾಗ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇದು ಒಂದನ್ನು ಮಾತ್ರ ಮಕ್ಳಿಗೆ ಹಾಕ್ಸಿದ್ರೆ ಸಾಕು, ಯಾವುದೇ balagraha ಇದ್ರೂ ಕೂಡ ಓಡೋಗ್ಬಿಡುತ್ತೆ. ಸೊ balagraha ಕಡಿಮೆ ಆಗ್ತಾ ಬರುತ್ತೆ ಮಕ್ಕಳಲ್ಲಿ. ಏನು ಬಾಲಗ್ರಹದಿಂದ ಹಠ ಆಗಿರ್ಬೋದು, ಮಕ್ಕಳಲ್ಲಿ ಕೆಮ್ಮು ಕಫ ಆಗಿರ್ಬೋದು, ಹಾಗೆಯೇ ಜ್ವರ ಅವಾಗವಾಗ ಬರ್ತಾ ಇರೋದು, ಲೂಸ್ ಮೋಷನ್ ಆಗ್ತಾ ಇರೋದು, ಮಕ್ಕಳಲ್ಲಿ ಇಮ್ಯುನಿಟಿ ಪವರು ಕಡಿಮೆ ಆಗ್ತಾ ಇರೋದು, ಇದೆಲ್ಲವೂ ಕೂಡ ಬಾಲಗ್ರಹದ ಲಕ್ಷಣ ಆಗಿರೋದ್ರಿಂದ ಇದು ಒಂದನ್ನು ಹಾಕ್ಸಿದ್ರೆ ಸಾಕು, ಆಟೋಮೆಟಿಕ್ಕಾಗಿ balagraha ಅನ್ನೋದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಯಾವುದು ಅದು, ಅದ್ರ ಬಗ್ಗೆ ಏನು, ಹೇಗೆ ಹಾಕಿಸ್ಕೊಬೇಕು ಅದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಡಾಗಿ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಬಾಲಗ್ರಹದ ಲಕ್ಷಣಗಳು ಮತ್ತು ಪರಿಹಾರಗಳು, ಮನೆಯಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರಗಳ ಬಗ್ಗೆ ಎಲ್ಲವೂ ಕೂಡ ನಾನು ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ಎಂಡು ಸ್ಕ್ರೀನಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಹಾಗೆಯೇ ಇವಾಗ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನೋ ಅದ್ರ ಬಗ್ಗೆ ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ಅದನ್ನು ಕೂಡ ನಾನು ಒಮ್ಮೆ ಹೇಳಿದ್ದೀನಿ, ಅದನ್ನು ಕೂಡ ಮತ್ತೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ಮತ್ತು ಅದರ ಒಂದು ಪಿಕ್ಚರ್ನ ನಾನು ನಿಮಗೆ ಇದರಲ್ಲೇ ಮೇಲೆ ಸ್ಕ್ರೀನಲ್ಲಿ ಬರೋ ರೀತಿ ಹಾಕ್ತೀನಿ, ನೋಡ್ಬೋದು ನೀವು. ಅದು ಏನು ಹೇಗೆ ಅಂತ ಪೂರ್ತಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದೇ ಒಂದು ಲೈಕನ್ನು ಕೊಡೋದನ್ನ ಮರಿಬೇಡಿ ಕೊನೆಯಲ್ಲಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡಿಬಿಡೋಣ. ಇವಾಗ ಆಲ್ರೆಡಿ ನಾನು ಬಾಲಗ್ರಹದ ಲಕ್ಷಣಗಳು ಮತ್ತು ಪರಿಹಾರಗಳ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ನಾನು ಆಲ್ರೆಡಿ ತಿಳಿಸಿದ್ದೀನಿ ಮತ್ತು ಪರಿಹಾರಗಳನ್ನು ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಅದ್ರ ಜೊತೆಗೆ ಇದು ಒಂದು ಕೂಡ ನಾವು ಇವಾಗ ಇದೊಂದು ಹಾಕ್ಸಿದ ತಕ್ಷಣ ಸುಮ್ಮನೆ ಆಗ್ಬಿಡ್ಬೋದು, ಅಂದರೆ ಇದು ಒಂದನ್ನು ಹಾಕ್ಸಿದ ತಕ್ಷಣ ಪೂರ್ತಿ ಗುಣ ಆಗ್ಬಿಡುತ್ತೆ, ಸುಮ್ಮನೆ ಆಗ್ಬೋದು ಅಂತ ಅಲ್ಲ. ಇದು ಕೂಡ ಅದ್ರ ಒಂದಲ್ಲಿ ಸೇರ್ಕೊಳ್ಳುತ್ತೆ. ಕಣ್ಣಿನ ರೆಪ್ಪೆ ಸುಡ್ಬೋದು, ಮತ್ತು ನೀವು ಎಣ್ಣೆ ಅಂಗಡಿಗೆ ಹೋಗಿ ಯಂತ್ರ ಹಾಕ್ಸ್ಕೊಂಬರೋದು, ಮತ್ತು ನಾನು ಇಕ್ಕದ ಎಲೆ ಗಿಡದ ಒಂದು ಪರಿಹಾರವನ್ನು ಕೂಡ ಹೇಳಿದ್ದೀನಿ ಬಾಲಗ್ರಹಕ್ಕೆ. ಸೊ ಅದರ ಜೊತೆಗೆ ಇದನ್ನು ಕೂಡ ಮಾಡ್ಕೊಳ್ಳಿ ಅಂತ. ಸೊ ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ಇದೆಲ್ಲ ಕೂಡ ಪರಿಹಾರ ಮಾಡಿಕೊಂಡ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ ಮಕ್ಕಳಲ್ಲಿ ಅಂತ. ಸೊ ಅಂಥವರಿಗೆ ಮತ್ತು ಕೆಮ್ಮು ಕಫ ಅವಾಗವಾಗ ಬರ್ತಾನೇ ಇದೆ, ಕೆಮ್ಮು ಕಫ ಜಾಸ್ತಿ ಆಗ್ತದೆ, ಸಿವಿಯರ್ ಆಗ್ತಾ ಇದೆ, ಮಗುಗೆ ಕಫನೇ ಕಡಿಮೆ ಆಗ್ತಾ ಇಲ್ಲ, ಲೂಸ್ ಮೋಷನ್ನು ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಆಗ್ತಾ ಇರ್ತೀರ. ಸೊ ಅಂಥವರೆಲ್ಲ ಇದನ್ನು ಹಾಕಿಸಿ ಮಕ್ಕಳಿಗೆ. ನಿಜಕ್ಕೂ ಕೂಡ ಮಕ್ಕಳಲ್ಲಿ ತುಂಬ ಚೆನ್ನಾಗಿ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ, ಮಕ್ಕಳಲ್ಲಿ balagraha ಆಗೋದನ್ನು ಕಡಿಮೆ ಮಾಡುತ್ತೆ, ಆಗಿರೋದನ್ನು ಕೂಡ ಪರಿಹಾರ ಮಾಡುತ್ತೆ. ನಿಮಗೆ ಕೂಡ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಒಂದು 3ರಿಂದ 4 ಬಾರಿ ಹಾಕ್ಸಿದ ತಕ್ಷಣ ನಿಮಗೆ ಇದು ರಿಸಲ್ಟು ಗೊತ್ತಾಗುತ್ತೆ. ಇದನ್ನು ಎಲ್ಲ ಕ್ಲಿನಿಕಲ್ಲೂ ಕೂಡ ಹಾಕೋದಿಲ್ಲ. ಸೊ ನೋಡ್ಕೊಬೇಕು ನಿಮ್ಮ ಸರೌಂಡಿಂಗಲ್ಲಿ ಹಾಕ್ತಾರ ಅಂತ ಹೇಳ್ಬಿಟ್ಟು. ಇದ್ರ ಹೆಸರು ಬಂದು ಆಲ್ರೆಡಿ ಹೇಳಿದ್ದೀನಿ, ಒಂದು ಸ್ವರ್ಣಪ್ರಾಶ ಬಿಂದು ಅಂತ, ಸ್ವರ್ಣ ಬಿಂದು ಅಂತ ಹೇಳ್ತಾರೆ, ಸ್ವರ್ಣಪ್ರಾಶ ಬಿಂದು ಅಂತ ಹೇಳ್ತಾರೆ. ಸೊ ಚಿನ್ನದ ಭಸ್ಮ ಅಂತ ಹೇಳ್ತಾರೆ. ಚಿನ್ನದ ಭಸ್ಮವನ್ನ ಸೇರಿಸಿ ಇದನ್ನ ನಿಮಗೆ ಮಗುವಿಗೆ ಹಾಕುವಂಥದ್ದು. ಸೊ ಇದು ತಿಂಗಳಲ್ಲಿ ಪುಷ್ಯ ನಕ್ಷತ್ರದ ದಿನ ಮಾತ್ರನೇ ಹಾಕುವಂಥದ್ದು. ಅವತ್ತಿನ ದಿನ ಮಾತ್ರ ಹಾಕ್ತಾರೆ, ಎಲ್ಲ ಕಡೆ ಅಷ್ಟೇ, ಬೇರೆ ದಿನದಲ್ಲಿ ಹಾಕೋದೇ ಇಲ್ಲ. ಪುಷ್ಯ ನಕ್ಷತ್ರದ ದಿನದಂದು ಮಾತ್ರನೇ ನಿಮಗೆ ಹಾಕುವಂಥದ್ದು. ಇದನ್ನ ನೀವು ಯಾವುದೇ ಎಲ್ಲಿ ಬೇಕಾದರೂ ಹಾಕಿಸ್ಬೋದು. ನಿಮ್ಮ ಸರೌಂಡಿಂಗಲ್ಲಿ ನಿಮಗೆ ಸಿಗ್ತಾ ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ಇದನ್ನು ಬೈ ಮಾಡ್ಬೋದು. ಬಟ್ ನಾನು ಆನ್ಲೈನಲ್ಲಿ ಬೈ ಮಾಡೋದಿಲ್ಲ. ನಾನು ಎಲ್ಲಿ ಹಾಕಿಸ್ತೀನಿ ಅಂತೆಲ್ಲ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಅದನ್ನು ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ. ಮತ್ತು ಆ ಒಂದು ಪಿಕ್ಚರ್ ನಿಮ್ಗಿಲ್ಲೇ ಸಿಗೋ ರೀತಿ ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ, ನೀವು ನೋಡ್ಬೋದು. ಸೊ ನಮ್ಮ ಮನೆ ಹತ್ರನೇ ಹಾಕ್ತಾರೆ. ಸೊ ಸ್ವರ್ಣಬಿಂದು ಪ್ರಾಶನ, ಬಿಂದು, ಸ್ವರ್ಣಬಿಂದು ಈ ರೀತಿ ಹೇಳ್ತಾರೆ. ಸೊ ಅದನ್ನು ತಿಂಗಳಿಗೊಮ್ಮೆ ತಿಂಗಳ ತಿಂಗಳ ಹಾಕಿಸ್ತಾ ಇರಬೇಕು. ಹುಟ್ಟಿದ ಮಗುವಿನಿಂದ 16 ವರ್ಷದ ಮಕ್ಕಳ ತನಕ ಇದನ್ನ ಹಾಕಿಸ್ಬೋದು. ನಾನು ಸಾನ್ವಿಗೆ ಮತ್ತೆ ಅಮೋಘಗೆ ಇಬ್ರಿಗೂ ಕೂಡ ಹಾಕಿಸ್ತಾ ಇದ್ದೀನಿ. ಅಮೋಘ ಇವಾಗ 6 ವರ್ಷ, ಸಾನ್ವಿಗೆ 2 ವರ್ಷ ನಾನು ಹಾಕಿಸ್ತಾ ಇದ್ದೀನಿ ಅವರಿಬ್ರಿಗೂ ಕೂಡ. ಇದನ್ನ ಹಾಕಿಸಿದ ಮೇಲೆ ನಾನು ಅಬ್ಸರ್ವ್ ಮಾಡಿರೋದು ಏನು ಅಂದರೆ, ತುಂಬ ಜಾಸ್ತಿ ಕೋಲ್ಡ್ ಕಾಫು ಆಗ್ತಾ ಇರುತ್ತೆ ಮಕ್ಕಳಲ್ಲಿ. ಅದರಲ್ಲೂ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ಒಂದು ಮಗುವಿಂದ ಇನ್ನೊಂದು ಮಗುಗೆ ಆಗ್ತಾ ಇರುತ್ತೆ. ಸೊ ಇಮ್ಯುನಿಟಿ ಪವರ್ನ ಇದು ಬೂಸ್ಟ್ ಮಾಡೋದ್ರಿಂದ ಮಕ್ಕಳಲ್ಲಿ ಆದಷ್ಟು ಕೆಮ್ಮು, ನೆಗಡಿ, ಶೀತ ಅನ್ನೋದು ಕಡಿಮೆ ಆಗುತ್ತೆ. ಸೊ ನನ್ನ ಮಕ್ಕಳಲ್ಲೂ ಕೂಡ ಮುಂಚೆ ಎಷ್ಟಿತ್ತು ಅದಕ್ಕಿಂತ ಬೆಟರ್ ಅಂತ ಹೇಳ್ಬೋದು, ಕಡಿಮೆ ಆಗ್ತಾ ಇದೆ. ಸೊ ಅವರಿಗೂ ಕೂಡ ಕೆಮ್ಮು ಕಫ ಜಾಸ್ತಿ ಆಗ್ತಾ ಇತ್ತು. ಸೊ ಅಮೋಗಿಂದ ಸಾನ್ವಿಗೂ ಕೂಡ ಆಗ್ಬಿಡ್ತಾ ಇತ್ತು. ಸೊ ಸಾನ್ವಿ ಚಿಕ್ಕೋಳೆ ಇರೋದ್ರಿಂದ ಅವಳಿಗೆ ತುಂಬ ಸಿವಿಯರ್ ಆಗ್ಬಿಡ್ತಾ ಇತ್ತು ನಾನು ನೋಡಿದ ಪ್ರಕಾರ. ಸೊ ಇವಾಗ ಆಲ್ರೆಡಿ ನಾನು ಸ್ವರ್ಣಬಿಂದು ಪ್ರಾಶನವನ್ನು ಇಬ್ರಿಗೂ ಸ್ಟಾರ್ಟ್ ಮಾಡಿದ್ದೀನಿ, ಇಬ್ರಿಗೂ ನಾನು ಆಲ್ರೆಡಿ ಹಾಕಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇಬ್ರಿಗೂ ಕೂಡ ಬೆಟರ್ ಅನಿಸಿದೆ ನನಗೆ. ಮತ್ತು balagraha ಏನೇ ರಚ್ಚೆ ಹಿಡಿಯೋದು, ತುಂಬ ಅಳುವಂಥದ್ದು, ಮಗು ತುಂಬ ರಚ್ಚೆ ಹಿಡಿಯೋದು, ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಬಾಲಗ್ರಹದ ಲಕ್ಷಣಗಳು ಏನೇನಿದೆಯೋ ಅವೆಲ್ಲವೂ ಕೂಡ ಈ ಒಂದು ಸ್ವರ್ಣಬಿಂದು ಪ್ರಾಶನವನ್ನು ಹಾಕ್ಸೋದ್ರಿಂದ ಕಡಿಮೆ ಆಗುತ್ತೆ. ನಿಜಕ್ಕೂ ಟ್ರೈ ಮಾಡಿ. ನೀವು ಆನ್ಲೈನ್ ಆದರೂ ಬೈ ಮಾಡ್ಬೋದು ಅಥವಾ ನಿಮ್ಮ ಸರೌಂಡಿಂಗಲ್ಲಿ ವಿಚಾರಿಸ್ಕೊಂಡು ಹಾಕಿ. ನಾವು ಒಬ್ಬರಿಗೆ 150 ರುಪೀಸ್ ಪರ್ ಮಂತ್, ಒಂದು ತಿಂಗಳಿಗೆ 150 ರೂಪಾಯಿ ತೊಗೊತಾರೆ. ಸಾನ್ವಿ ಮತ್ತು ಅಮೋಗಿಂದ 300 ರುಪೀಸ್ ಆಗುತ್ತೆ. ನಾವು ತಿಂಗಳ ತಿಂಗಳ ಪುಷ್ಯ ನಕ್ಷತ್ರದ ದಿನದಿಂದನೇ ಹಾಕಿಸ್ತೀವಿ. ಅವರು ಒಂದು ಗ್ರೂಪ್ ಕೂಡ ಮಾಡಿದ್ದಾರೆ, ಓಕೆನಾ? ಅದರಲ್ಲಿ ನಮಗೆ ಮೆಸೇಜ್ ಬರುತ್ತೆ, ಇಂಥ ದಿನ ಇದೆ, ಪುಷ್ಯ ನಕ್ಷತ್ರ ಇದೆ, ಇಂಥ ಟೈಮಿಂಗ್ಸಿಗೆ ಹಾಕ್ತೀವಿ, ಇಂಥ ಟೈಮಿಂಗ್ಸ್ ಒಳಗಡೆ ನೀವು ಬರಬೇಕು ಅಂತ ಕೂಡ ನಮ್ಗೆ ಆಲ್ರೆಡಿ ಮೆಸೇಜ್ ಬರ್ತಾ ಇರುತ್ತೆ. ಸೊ ನಾವು ಅದ್ರ ಪ್ರಕಾರ ನಾನು ಸಾನ್ವಿಗೆ ಮತ್ತು ಅಮೋಘಗೆ ಹಾಕಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದು. ಮಕ್ಕಳಲ್ಲಿ ರಚ್ಚೆ ಹಿಡಿಯೋದು, ಹಠ ಮಾಡೋದು, balagraha ಆಗೋದು, ಜೊತೆಗೆ ಇಮ್ಯುನಿಟಿ ಬೂಸ್ಟ್ ಮಾಡೋದು, ಮಕ್ಕಳಲ್ಲಿ ತುಂಬ ಇಮ್ಯುನಿಟಿ ಹೆಚ್ಚು ಮಾಡುವಂಥದ್ದು, ಮತ್ತು ಕೆಮ್ಮು, ನೆಗಡಿ, ಶೀತ ಇದೇ ತುಂಬ ಮಕ್ಕಳಲ್ಲಿ ಬಾಧಿಸುವಂಥದ್ದು, ಅದನ್ನು ಕಡಿಮೆ ಮಾಡುವಂಥ ಒಂದು ಗುಣ ಈ ಒಂದು ಸ್ವರ್ಣ ಬಿಂದು ಪ್ರಾಶಗಿದೆ. ಸೊ ಇದು ಪುರಾತನ ಕಾಲದಿಂದ ಕೂಡ ಇದೆ, ಇವಾಗಷ್ಟೇ ಅದು ಬಂದಿರುವಂಥದ್ದಲ್ಲ, ಅಜ್ಜಿ ಕಾಲದಿಂದ ತಾತನ ಕಾಲದಿಂದ ಕೂಡ ಇರುವಂಥದ್ದು ಒಂದು ಸ್ವರ್ಣ ಪ್ರಾಶನ ಬಿಂದು. ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇದೆ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಸರೌಂಡಿಂಗ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಕಿಸ್ತಾರೆ ಮಕ್ಕಳಿಗೆ. ಇದು ಬಂದು ಹುಟ್ಟಿದ ಮಗುವಿಂದ 16 ವರ್ಷದ ಮಗು ತನಕ ಅಂತ ಹೇಳಿದ್ದೀನಿ. 16 ವರ್ಷದ ಮಕ್ಕಳ ತನಕ ನೀವು ಹಾಕಿಸ್ಬೋದು. ಹಾಕಿಸಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಬಂದು ಪೂರ್ತಿಯಾಗಿ ಆಯುರ್ವೇದಿಕ್, ಯಾವುದೇ ರೀತಿಯ ಕೆಮಿಕಲ್ಸು, ಪ್ರಿಸರ್ವೇಟಿವ್ಸ್ ಯಾವುದು ಕೂಡ ಆ್ಯಡ್ ಮಾಡಿರೋದಿಲ್ಲ. ಇದು ತುಂಬ ಪ್ಯೂರು, ತುಂಬ ಒಳ್ಳೆಯದು ಮಕ್ಕಳಿಗೆ ಹಾಕಿಸಿ. ಸೊ ನನಗೆ balagraha ಕಡಿಮೆ ಆಗ್ತಾಯಿಲ್ಲ ಅಂತೆಲ್ಲ ಹೇಳಿ ಕಮೆಂಟ್ ಬರ್ತಾ ಇರುತ್ತೆ. ಹಾಗಾಗಿ ನಾನು ಏನನ್ನ ಹಾಕಿಸ್ತೀನಿ ಮಕ್ಕಳಿಗೆ ಅದನ್ನೇ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಪ್ಲೀಸ್ ಒಂದು ಬಾರಿ ಹಾಕಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ನನಗೆ ಗೊತ್ತು. ಸೊ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.